ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವೊಂದು ಸ್ಪೆಷಲ್ ಆಗಿರೋದು ಮಾಡ್ತೇವೆ. ನಿಮಗೆ ಕೊಕ್ಕೋ ಹಣ್ಣು ಗೊತ್ತಿರ್ಬೋದು, ಇದು ಹೆಲ್ತಿಗೆ ತುಂಬಾ ಒಳ್ಳೇದು. ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಎಲ್ಲ ಇರ್ತದಲ್ಲ ಬಾಡಿಯಲ್ಲಿ, ಅದರನ್ನೆಲ್ಲ ಇದು ತೆಗಿತದೆ. ಮತ್ತೆ ಹಾರ್ಟಿಗೆ ಸಹ ಒಳ್ಳೇದು. ಮತ್ತೆ ತುಂಬಾ ಇದಕ್ಕೆ ಒಳ್ಳೇದಾಗ್ತದೆ. ಮತ್ ಮತ್ತೆ ಕೆಲವು ಜನ ಹೇಳ್ತಾರೆ ಇದು ಚಳಿ ಸಮಯದಲ್ಲಿ ತಿಂದ್ರೆ ಶೀತ ಆಗ್ತದೆ ಹಾಗೆಲ್ಲ. ಆ ಆಗ್ತದ ಆಗ್ತದೆ. ಹ ಆದ್ರೆ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಹಣ್ಣು ಕೊಟ್ರೆ ತಿನ್ನುದಿಲ್ಲ, ಅದಕ್ಕೆ ಅದಕ್ಕೆ ಜ್ಯೂಸ್ ಮಾಡಿ ಕೊಡುದು. ಅದೇ ಇವತ್ತು ನಮ್ಮ ಸ್ಪೆಷಲ್ ಕೊಕ್ಕೋ ಹಣ್ಣಿನ ಜ್ಯೂಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಹತ್ರ ಮೂರು ಕೊಕ್ಕೋ ಉಂಟು ನೋಡಿ ಫ್ರೆಂಡ್ಸ್. ನಮ್ಮ ಹತ್ರ ಈಗ ಮೂರು ಕೊಕ್ಕೋ ಹಣ್ಣು ಉಂಟು. ಫಸ್ಟ್ ಇದನ್ನ ಈಗ ಹೊಡಿಬೇಕು. ನಿಮಗೆ ಗೊತ್ತಿರ್ಬೋದು ಹೀಗೆ ಹೊಡಿಯುವುದಂತ. ನೋಡಿ ಫ್ರೆಂಡ್ಸ್, ಹೊಡಿತು ಫ್ರೆಂಡ್ಸ್. ನೋಡಿ ಈಗ ಓಪನ್ ಆಯ್ತು. ಈಗ ನಾನು ಈ ತಪ್ಪಲೆಗೆ ಹಾಕ್ಲಿಕ್ಕೆ ಉಂಟು. ನಿಲ್ಲಿ, ಅದಕ್ಕಿಂತ ಮೊದಲು ಸ್ವಲ್ಪ ಗ್ಲೌಸ್ ಹಾಕುವ, ಹೈಜಿನಿಕ್ ಅದಕ್ಕೆ. ಬನ್ನಿ ಫ್ರೆಂಡ್ಸ್, ಕೊಕ್ಕೋವನ್ನು ಅದಕ್ಕೆ ಹಾಕುವ. ಬನ್ನಿ ಫ್ರೆಂಡ್ಸ್, ಇದನ್ನೆಲ್ಲ ತೆಗೆಯುವ ಬನ್ನಿ, ಅದರ ಕೊಕ್ಕೋದ ಸೀಡ್ಸ್ ಅನ್ನು. ನೋಡಿ ಫ್ರೆಂಡ್ಸ್, ಹೀಗಿರ್ತದೆ ಖಾಲಿ. ನೋಡಿ ಇದರೊಳಗೆ ಸಹ ಉಂಟು ನೋಡಿ ಫ್ರೆಂಡ್ಸ್. ಈಗ ಕೊಕ್ಕೋ ಸೀಡ್ಸ್ ಅನ್ನು ಬೇರೆ ಮಾಡಿತ್ತು ನೋಡಿ. ಇದು ನೋಡಿ ಕೊಕ್ಕೋ ಸೀಡ್ಸ್, ಇದು ಚಾಕ್ಲೇಟ್ ಮಾಡ್ಲಿಕ್ಕೆ ಅಲ್ಲಿ ಯೂಸ್ ಮಾಡ್ತಾರೆ. ಇದನ್ನು ಮತ್ತೆ ಸೀದಾ ಟರ್ಪಲಿಗೆ ಹಾಕಿ ಒಣಗಿಸುದು, ಮತ್ತೆ ಚಾಕ್ಲೇಟ್ ಮಾಡ್ತಾರೆ. ಹಾ, ಈಗ ನಾವು ಇದಕ್ಕೆ ನೀರು ಹಾಕುವ ಬನ್ನಿ. ಗ್ಲೌಸ್ ಹಾಕಿದ್ದೇನೆ ನೋಡಿ. ಬನ್ನಿ ಸ್ವಲ್ಪ ನೀರು ಹಾಕುವ. ನೋಡಿ, ಇಷ್ಟು ನೀರು ತಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಸ್ಕ್ವೀಸ್ ಮಾಡುವ ಬನ್ನಿ. ಅಂದ್ರೆ ಯಾಕೆಂದ್ರೆ ಇದು ಮಾಡುದು, ಸ್ಕ್ವೀಸ್ ಮಾಡುದಂದ್ರೆ ಸೀಡ್ಸ್ ಅನ್ನು ಸ್ವಲ್ಪ ಬೇರೆ ಬೇರೆ ಮಾಡುವ, ಅದರ ಇದೆಲ್ಲ ಉಂಟಲ್ಲ ಬಿಳಿ ಬಿಳಿ ಅದರನ್ನು ಹಾಗೆ. ಗ್ಲೌಸ್ ಹಾಕಿದ್ದೀನಿ ನೋಡಿ. ಹ್ಮ್ ಮತ್ತೆ ಫ್ರೆಂಡ್ಸ್, ನಾವು ತಿನ್ನುವಾಗ ಈ ಸೀಡಿನ ಮೇಲೆ ಒಂದು ಲೇಯರ್ ಇರ್ತದೆ ವೈಟ್ ಕಲರ್ ಇದು, ಅದು ಸ್ವೀಟ್ ಇರ್ತದೆ. ಈಗ ಆ ಲೇಯರ್ ಎಲ್ಲ ಈ ನೀರಿಗೆ ಬರ್ತಾ ಉಂಟು ನೋಡಿ. ಅದ್ರಲ್ಲಿ ಮತ್ತೆ ನಾವು ಜ್ಯೂಸ್ ಮಾಡ್ತೀವಿ. ಚಂದ ಮಾಡ್ಬೇಕು.
ಫ್ರೆಂಡ್ಸ್, ಈಗ ಸ್ಕ್ವೀಸ್ ಮಾಡಿ ಆಯ್ತು. ಈಗ ಇದರ ಬೀಜವನ್ನೆಲ್ಲ ಬೇರೆ ಮಾಡುವ, ಮತ್ತೆ ಇದರ ರಸವನ್ನೆಲ್ಲ ಈ ತಪ್ಪಲೆಗೆ ಹಾಕುವ. ಬನ್ನಿ, ಏ, ನಮ್ಮ ಹತ್ರ ಈ ತರದೊಂದು ಇದು ಉಂಟು, ಒಟ್ಟು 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 ಇಲ್ಲಿ ಕಸ ಎಲ್ಲ ನಿಲ್ತದೆ. ಕಸ ಅಂದ್ರೆ ಆ ಸೀಡ್ ಎಲ್ಲ ನಿಲ್ತದೆ. ಹಾ ಫ್ರೆಂಡ್ಸ್, ಸ್ವಲ್ಪ ನೋಡಿ, ಹೀಗೆ ಹೀಗೆ ಮಾಡಿದ್ರೆ ಅದರ ಅದರ ರಸ ಎಲ್ಲ ಹೋಗ್ತದೆ ನೋಡಿ. ಆಯ್ತು ಫ್ರೆಂಡ್ಸ್, ಈಗ ಎಲ್ಲ ಇದರ ರಸ ಎಲ್ಲ ಬೇರೆ ಮಾಡಿ ನೋಡಿ ಎಷ್ಟು ಬಂದಿದೆ ಅಂತ ನೋಡಿ. ಹೂ ಬನ್ನಿ ನೋಡಿ, ಫಸ್ಟ್ ಇದನ್ನು ಅಲ್ಲಿ ಹಾಕ್ತೇನೆ. ಮತ್ತೆ ಜ್ಯೂಸಿಗೆ ಬೇಕಾದಷ್ಟು ಸಕ್ಕರೆ ಹಾಕುವ, ಒಂದು ನಾಲ್ಕೈದು ಸ್ಪೂನ್ ಹಾಕಿ ನೋಡಿ ಫ್ರೆಂಡ್ಸ್, ನಮ್ಮ ಜ್ಯೂಸಿಗೆ ರೆಡಿ ಆಯ್ತು ಕೋಕೋದ್ದು. ಬನ್ನಿ ಈಗ ಸರ್ವಿಂಗ್ ಗ್ಲಾಸಿಗೆ ಹಾಕುವ. ನೋಡಿ, ಮತ್ತೆ ಇದಕ್ಕೆ ಸ್ವಲ್ಪ ಐಸ್ ಹಾಕುವ, ಮನೆಯಲ್ಲೇ ಮಾಡಿದ್ದ ಐಸ್. ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಬರ್ದಿದ್ದಾನೆ ನೋಡಿ, ಟೇಸ್ಟ್ ಮಾಡ್ಲಿಕ್ಕೆ ಕೊಡು ನೋಡು, ಬರಲ್ಲ ನೋಡಿ. ನಾನು ಸಹ ಈಗ ಟ್ರೈ ಮಾಡಿ ನೋಡ್ತೇನೆ. ಆ ಸೂಪರ್ ಇದು, ಅದುಂಟು ಕೊಕ್ಕದಟ್ಟೆ ಫ್ಲೇವರ್ ಎಲ್ಲ ಇದರಲ್ಲಿ ಬರ್ತಾ ಉಂಟು, ಸೂಪರ್ ಆಗ್ತದೆ. ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡ್ಲೇಬೇಕು. ಏನ್ ನನ್ನ ತಮ್ಮ ಐಸ ತಿಂತ ಇದ್ದಾನೆ ಆಗದಿಂದ ನೋಡಿ. ಕುಡು ಕುಡು ಐಸ್ ಕುಡು. ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಮಾಡಿ, ಟ್ರೈ ಮಾಡಿ. ಮತ್ತೆ ಕಮೆಂಟ್ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಹೇಗಿತ್ತಂತ ನೀವು ಮಾಡಿ.